ಬೆಂಗಳೂರಿನಲ್ಲಿ ಇಂಜಿನಿಯರಿಂಗ್ ಸೀಟು ಸಿಕ್ಕಿದ್ದಕ್ಕೆ ಬೇಸರಗೊಂಡ ವಿದ್ಯಾರ್ಥಿಯೊಬ್ಬ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡ ಘಟನೆ ಕುಂದಾಪುರ ತಾಲೂಕಿನ ಹಳ್ನಾಡು ಎಂಬಲ್ಲಿ ನಡೆದಿದೆ. ಹಳ್ನಾಡು ಗ್ರಾಮದ ಶಿವಪ್ರಸಾದ್ ಶೆಟ್ಟಿ ಎಂಬುವರ ಮಗ ಹದಿನೇಳು ವರ್ಷದ ಸುಪ್ರತ್ ಶೆಟ್ಟಿ ಆತ್ಮಹತ್ಯೆ ಮಾಡಿಕೊಂಡ ಯುವಕನಾಗಿದ್ದಾನೆ. ಇನ್ನು ಕುಂದಾಪುರದ ಖಾಸಗಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಪಿಯು ವಿದ್ಯಾಭ್ಯಾಸ ಮಾಡಿದ ಸುಪ್ರತ್ ಶೆಟ್ಟಿಗೆ ಮೆಡಿಕಲ್ ಓದುವ ಆಸೆ ಇತ್ತು ಎನ್ನಲಾಗಿದೆ. ಆದರೆ ಆತನಿಗೆ ಬೆಂಗಳೂರಿನಲ್ಲಿ ಇಂಜಿನಿಯರ್ ಸೀಟು ದೊರಕಿತ್ತು. ಇದು ಆತನಿಗೆ ಇಷ್ಟವಿರಲಿಲ್ಲ ಎನ್ನಲಾಗಿದ್ದು, ಆತನ ಮನೆಯವರು ಮಗನಿಗೆ ಬುದ್ಧಿವಾದ ಹೇಳಿ ಬೆಂಗಳೂರಿಗೆ ಕಳುಹಿಸಲು ಬಟ್ಟೆ ಬರೆಗಳನ್ನು ಪ್ಯಾಕ್ ಮಾಡಿದ್ದಾರೆ ಎನ್ನಲಾಗಿದೆ. ಎಲ್ಲವೂ ಸರಿಯಾಗಿದ್ದರೆ ಗುರುವಾರ ಆತ ಬೆಂಗಳೂರಿಗೆ ಹೊರಡಬೇಕಿತ್ತು. ಆದರೆ ಬುಧವಾರ ಸಂಜೆ ಹಳ್ನಾಡು ಮನೆಯ ಸಮೀಪದ ಹೊಳೆಯ ಬದಿಯಲ್ಲಿ ತನ್ನ ಚಪ್ಪಲಿ ಮತ್ತು ಮೊಬೈಲ್ ಬಿಟ್ಟಿರುವುದು ಕಂಡುಬಂದಿದೆ. ಇನ್ನು ಇದರಿಂದ ಅನುಮಾನಗೊಂಡ ಮನೆಯವರು ಹಾಗೂ ಸ್ಥಳೀಯರು ಹುಡುಕಾಟ ನಡೆಸಿದ್ದರೂ ಪ್ರಯೋಜನವಾಗಿರಲಿಲ್ಲ. ಇನ್ನು ಅದೇ ದಿನ ಮಧ್ಯಾಹ್ನ ಬಾಲಕನ ಮೃತದೇಹ ಅದೇ ಹೊಳೆಯಲ್ಲಿ ಪತ್ತೆಯಾಗಿದೆ. ಇನ್ನು ಈ ಕುರಿತು ಕುಂದಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಭೂಮಿ ಸಂವಿಧಾನಬದ್ಧ ಮತ್ತು ಮೂಲಭೂತ ಹಕ್ಕು. ಜಿಲ್ಲೆಯಲ್ಲಿ ಅರಣ್ಯ ಸಾಂದ್ರತೆ ಶೇಕಡ ಎಂಬತ್ತರಷ್ಟು ಇರುವುದರಿಂದ ಜನವಸತಿ ಮತ್ತು ಸಾಗುವಳಿಗಾಗಿ ಅರಣ್ಯ ಭೂಮಿ ಅವಲಂಬಿತವಾಗಿರುವುದು ಅನಿವಾರ್ಯ. ಅರಣ್ಯವಾಸಿಗಳ ಭೂಮಿ ಹಕ್ಕಿಗಾಗಿ ಕಾನೂನು ಜಾರಿಗೆ ಬಂದರೂ ಕೆಲ ಕಾಲಕ್ಕೆ ಸರ್ಕಾರ ಬದಲಾದರೂ ಅರಣ್ಯವಾಸಿಗಳ ಭೂಮಿ ಹಕ್ಕು ಇಂದು ಅರಣ್ಯವಾಸಿಗಳಿಗೆ ಮರೀಚಿಕೆಯಾಗಿರುವುದು ಖೇದಕರ. ಇಂತಹ ಸಂದಿಗ್ಧತೆಯನ್ನು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಅರಣ್ಯ ಭೂಮಿ ಹಕ್ಕಿಗಾಗಿ ಕಳೆದ ಮೂವತ್ಮೂರು ವರ್ಷದಿಂದ ಅರಣ್ಯವಾಸಿಗಳಲ್ಲಿ ಜಾಗೃತಿ ಮತ್ತು ಕಾನೂನು ಹೋರಾಟದಲ್ಲಿ ಸಂಘಟನೆಯು ಪ್ರಮುಖ ಅಸ್ತ್ರವಾಗಿ ಬಳಸಿಕೊಂಡಿರುವುದು ದಾಖಲಾರ್ಹ. ಇನ್ನು ಜಿಲ್ಲೆಯಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಎಂಬತ್ತೈದು ಸಾವಿರ ಅರ್ಜಿ ಸಲ್ಲಿಸಲಾಗಿದೆ. ಪ್ರಥಮ ಹಂತದಲ್ಲಿ ಅರವತ್ತೇಳು ಸಾವಿರದ ಮುನ್ನೂರ ಮೂವತ್ಮೂರು ಅರ್ಜಿ ತಿರಸ್ಕಾರವಾಗಿದೆ. ಜಿಲ್ಲೆಯಾದ್ಯಂತ ಸಲ್ಲಿಸಿದಂತಹ ಅರ್ಜಿಗಳಲ್ಲಿ ಕೇವಲ ಒಂದು ಸಾವಿರದ ಎಂಟುನೂರ ಐವತ್ತೆರಡು ಅರ್ಜಿಗಳಿಗೆ ಮಾತ್ರ ಮಾನ್ಯತೆ ದೊರಕಿದೆ. ಅಂದರೆ ಬಂದಂತಹ ಅರ್ಜಿಗಳಲ್ಲಿ ಕೇವಲ ಶೇಕಡ ಎರಡು ಪಾಯಿಂಟ್ ಒಂದು ಏಳರಷ್ಟು ಅರ್ಜಿಗಳಿಗೆ ಮಾತ್ರ ಮಾನ್ಯತೆ ದೊರಕಿರುವುದು ವಿಷಾದಕರ. ಇನ್ನು ಪರಿಸರವಾದಿಗಳು ಸುಪ್ರೀಂ ಕೋರ್ಟ್ನಲ್ಲಿ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ತಿರಸ್ಕರಿಸಿದ ಅರಣ್ಯವಾಸಿಗಳನ್ನು ಒಕ್ಕಲೆಬ್ಬಿಸಲು ಕೋರಿ ಸಲ್ಲಿಸಿದ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅರಣ್ಯವಾಸಿಗಳ ಪರವಾಗಿ ಸ್ವಪ್ರೇರಣೆಯಿಂದ ಅವಶ್ಯ ಪಕ್ಷಗಾರನಾಗಿ ಸೇರಿಕೊಂಡು ಸುಪ್ರೀಂ ಕೋರ್ಟಿನಲ್ಲಿ ಅರಣ್ಯವಾಸಿಗಳ ಪರ ಧ್ವನಿಯಾಗಿರುವುದು ವಿಶೇಷ. ಇನ್ನು ಸಾಮಾಜಿಕ ಚಿಂತಕ ಕಾಗೋಡು ತಿಮ್ಮಪ್ಪ ಹಾಗೂ ವಿಶ್ರಾಂತ ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಅವರ ಸಾಮಾಜಿಕ ಕಾನೂನು ಸಲಹೆ ಹಾಗೂ ಮಾರ್ಗದರ್ಶನವು ಮೂರು ದಶಕದ ಹೋರಾಟಕ್ಕೆ ಗಟ್ಟಿತನ ತಂದಿದೆ ಎಂದರೆ ತಪ್ಪಾಗಲಾರದು. ಅಂತೆಯೇ ಜಿಲ್ಲೆಯಲ್ಲಿನ ಅರಣ್ಯವಾಸಿಗಳ ಪರ ದಿಟ್ಟತನ, ಅರಣ್ಯವಾಸಿಗಳ ನಿಲುವು, ಮಾದರಿಯುತ ವಿಭಿನ್ನ ಮತ್ತು ಸಾಂಘಿಕ ಅರಣ್ಯ ಭೂಮಿ ಹಕ್ಕು ಹೋರಾಟವು ಇಂದು ಮೂವತ್ತ್ ಮೂರನೇ ವರ್ಷಕ್ಕೆ ಹೆಜ್ಜೆ ಹಾಕಿದೆ. ನಿರಂತರ ಹೋರಾಟಕ್ಕೆ ಆಡಳಿತ ವ್ಯವಸ್ಥೆಯ ಇಚ್ಛಾಶಕ್ತಿ ಕೊರತೆ ಮತ್ತು ಕಾನೂನು ತೊಡಕುಗಳಿಂದ ಅರಣ್ಯ ಭೂಮಿ ಹಕ್ಕು ಅರಣ್ಯವಾಸಿಗಳಿಗೆ ಮರೀಚಿಕೆಯಾಗಿದೆ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಇನ್ನು ದಾಖಲಾರ್ಹ ಐದು ಸಾವಿರಕ್ಕಿಂತ ಹೆಚ್ಚು ವಿವಿಧ ರೀತಿಯ ಹೋರಾಟದ ಮೂಲಕ ವಿಭಿನ್ನ ಮತ್ತು ಸಾಂಘಿಕ ಹೋರಾಟವನ್ನು ರಾಜ್ಯಾದ್ಯಂತ ಇಂದಿನವರೆಗೆ ಹಮ್ಮಿಕೊಂಡಿದ್ದು ಇತಿಹಾಸ. ಅನಕ್ಷರಸ್ಥ ಗ್ರಾಮೀಣ ಮತ್ತು ಗುಡ್ಡಗಾಡು ಜನರಲ್ಲಿ ಹೋರಾಟ ಮತ್ತು ಕಾನೂನಿನ ಜಾಗೃತಿ ಮೂಡಿಸಿರುವುದು ಹೋರಾಟಕ್ಕೆ ಸವಾಲಾಗಿರುವುದನ್ನು ರವೀಂದ್ರ ನಾಯ್ಕ್ ಹೋರಾಟದ ಮಜಲುಗಳನ್ನು ವಿವರಿಸಿದರು. ಸಿದ್ದಾಪುರ ತಾಲೂಕಿನ ಬೀಳಗಿಯ ಸೀತಾರಾಮಚಂದ್ರ ಪ್ರೌಢಶಾಲೆಯಲ್ಲಿ ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಪ್ರತಿಷ್ಠಾಪಿಸಲ್ಪಡುವ ಮಹಾಗಣಪತಿಗೆ ಜೆಡಿಎಸ್ ಜಿಲ್ಲಾ ವಕ್ತಾರ ಉಪೇಂದ್ರ ಪೈ ಅವರು ಸುಮಾರು ಒಂದೂವರೆ ಲಕ್ಷ ರೂಪಾಯಿ ಬೆಲೆಯ ಬೆಳ್ಳಿ ಕಿರೀಟ ಸಮರ್ಪಿಸಿದ್ದು, ಈ ಸಂದರ್ಭದಲ್ಲಿ ಅವರನ್ನು ಹಳೆ ವಿದ್ಯಾರ್ಥಿಗಳ ಸಂಘದಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ನಮ್ಮೆಲ್ಲರ ಹಿರಿಯ ಸದಸ್ಯರು ಹಾಗೂ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು ಅವರನ್ನ ಸನ್ಮಾನಿಸಿ ಗೌರವಿಸ್ತಾ ಇದ್ದೀವಿ.
ಮೂವತ್ಮೂರು ವರ್ಷಗಳ ಅರಣ್ಯ ಭೂಮಿ ಹಕ್ಕಿನ ಹೋರಾಟ, ಕತ್ತಲೆಯ ಹೋರಾಟದಿಂದ ಭೂಮಿ ಹಕ್ಕಿನ ಬೆಳಕಿನ ಕಡೆಗೆ ಸಾಗುವ ಬನ್ನಿ ಶಿರಸಿಗೆ. ಇದೇ ಬರುವ ಸೆಪ್ಟೆಂಬರ್ ಹನ್ನೆರಡರ ಗುರುವಾರ ಮುಂಜಾನೆ ಹತ್ತು ಗಂಟೆಗೆ. ಸ್ಥಳ ಮಾರಿಕಾಂಬ ಕಲ್ಯಾಣ ಮಂಟಪ. ಪ್ರಕಟಣೆ ಶ್ರೀ ರವೀಂದ್ರ ನಾಯ್ಕ್, ಅಧ್ಯಕ್ಷರು, ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ.
ಶಿರಸಿ ತಾಲೂಕಿನ ಮಾರಿಕಾಂಬ ಕ್ರೀಡಾಂಗಣದಲ್ಲಿ ನಡೆದ ಪ್ರೌಢಶಾಲಾ ವಿಭಾಗ ಮಟ್ಟದ ಶಿರಸಿ ತಾಲೂಕು ಮಟ್ಟದ ಕ್ರೀಡಾಕೂಟವನ್ನು ಶಾಸಕ ಭೀಮಣ್ಣ ನಾಯ್ಕ ಅವರು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಮಕ್ಕಳು ಮಾನಸಿಕವಾಗಿ ಹಾಗೂ ದೈಹಿಕವಾಗಿ ಸದೃಢರಾಗಲು ಕ್ರೀಡೆ ಅವಶ್ಯ ಎಂದು ತಿಳಿಸಿ, ಮಕ್ಕಳು ಶಿರಸಿ ತಾಲೂಕಿನಿಂದ ರಾಷ್ಟ್ರ ಕ್ರೀಡಾಪಟುಗಳಾಗಿ ಬೆಳೆಯಲೆಂದು ಇದೇ ವೇಳೆ ಹಾರೈಸಿದರು. ಶಿರಸಿಯ ಸಾರಿಕಾ ಸೇವಾ ಟ್ರಸ್ಟ್ ವತಿಯಿಂದ ಜನರ ಸೇವೆಗಾಗಿ ಮೀಸಲಿರುವ ಉಚಿತ ಶವ ಸಾಗಿಸುವ ವಾಹನದ ಚಾಲಕರಾಗಿರುವ ಮೋಹನ್ ನಾಯ್ಕ್ ಇವರ ನಿಸ್ವಾರ್ಥ ಸೇವೆಯನ್ನು ಗುರುತಿಸಿ ಗೌರವಪೂರ್ವಕವಾಗಿ ಶ್ರೀ ಮಾರಿಕಾಂಬಾ ಯುವಕ ಮಂಡಳಿ ವತಿಯಿಂದ ಶ್ರೀ ಮಹಾಗಣಪತಿ ಸಮ್ಮುಖದಲ್ಲಿ ಯುವಕ ಮಂಡಳಿಯ ಸದಸ್ಯರು ಸನ್ಮಾನಿಸಿ ಗೌರವಿಸಿದರು. ಶಿರಸಿಯಲ್ಲಿ ಬಂಗಾರದ ತಾಳಿ ಸರ ಕಳೆದುಕೊಂಡು ಬೆಂಗಳೂರು ಬಸ್ ಹತ್ತಿದ ಶಿರಸಿ ತಾಲೂಕಿನ ಬಕ್ಕಳ ಗ್ರಾಮದ ಶ್ರೀಮತಿ ಲತಾ ಭಟ್ ಅವರಿಗೆ ತಾಳಿ ಮರಳಿ ಸಿಗುವಂತಾಗಿದೆ. ಲತಾ ಅವರು ಸೋಮವಾರದಂದು ಶಿವಾಜಿ ಚೌಕ್ ಬಳಿ ಇರುವ ಮಾರ್ಕೆಟ್ ಗಣಪತಿ ನೋಡಿ ಬಸ್ ನಿಲ್ದಾಣಕ್ಕೆ ಹೋಗುವ ಸಂದರ್ಭದಲ್ಲಿ ರಸ್ತೆ ಮಧ್ಯ ತಾಳಿ ಕಳಚಿ ಬಿದ್ದಿದೆ. ಇನ್ನು ಈ ತಾಳಿ ಶಿರಸಿಯ ಪವನ್ ರಾಮದಾಸ್ ಎಸ್ ಎನ್ನುವವರಿಗೆ ಸಿಕ್ಕಿತ್ತು. ಇನ್ನು ಮಾನವೀಯತೆ ಮೆರೆದ ಅವರು ಕೂಡಲೇ ಈ ವಿಷಯವನ್ನು ಪೊಲೀಸರಿಗೆ ತಿಳಿಸಿ ಚಿನ್ನದ ಸರವನ್ನು ಒಪ್ಪಿಸಿದ್ದಾರೆ. ಇನ್ನು ಬೆಳಿಗ್ಗೆ ಈ ತಾಳಿ ಸರ ಸಿಕ್ಕ ಮಾಹಿತಿ ತಿಳಿದ ಲತಾ ಸಹೋದರ ಪೊಲೀಸ್ ಠಾಣೆಗೆ ಬಂದು ದಾಖಲೆ ನೀಡಿ ಚೈನ್ ಪಡೆದುಕೊಂಡಿದ್ದಾರೆ. ಇನ್ನು ಪಿಎಸ್ಐ ನಾಗಪ್ಪ ಬಿ ಅವರು ಲತಾ ಇವರ ಸಹೋದರರಿಗೆ ತಾಳಿ ಒಪ್ಪಿಸಿದ್ದು, ಲತಾ ಅವರ ಸಹೋದರ ತಾಳಿ ಮರಳಿ ನೀಡಿದ ಪವನ್ ಹಾಗೂ ಡಿವೈಎಸ್ಪಿ ಗಣೇಶ್ ಕೇಲ್ ಅವರಿಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಲತಾ ಕುಟುಂಬದವರು ಸಹ ತಾಳಿ ಮರಳಿಸಿದ ಪವನ್ ಇವರಿಗೆ ಮುಕ್ತ ಕಂಠದಿಂದ ಪ್ರಶಂಸೆ ವ್ಯಕ್ತಪಡಿಸಿ ಆಶೀರ್ವಾದ ಮಾಡಿದ್ದಾರೆ. ಇನ್ನು ತಾಳಿ ಹದಿನೈದು ಗ್ರಾಂ ತೂಕದ ಸರಿಸುಮಾರು ಒಂದೂವರೆ ಲಕ್ಷ ರೂಪಾಯಿ ಬೆಲೆಯದ್ದಾಗಿದೆ. ಇನ್ನು ತಾಳಿ ಒಪ್ಪಿಸುವ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ರಮೇಶ್ ದುಬಾಶಿ ಸಹ ಉಪಸ್ಥಿತರಿದ್ದರು.
चराचरात तूच तू, ह्या सृष्टीचा आधार तू, ठेवोनी माथा नमन तुला गणनायका.
ನಾಡಿನ ಸಮಸ್ತ ಜನತೆಗೆ ಮರಿಯಮ್ಮನವರ ಹುಟ್ಟುಹಬ್ಬದ ಹಾಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
देवांचा तू देव अधिपती मोरया,
ಶುಭ ಕೋರುವವರು Saint Milagres Credit Souharda Cooperative Society Limited, Sirsi.
देवांचा तू देव Ganpati Morya.
देवा.
ಆಕರ್ಷಕ ಠೇವು ಯೋಜನೆ, ಸಾಲ ನೀಡಿಕೆ, ಮೌಲ್ಯಾಧಾರಿತ ಸೇವೆ ಮತ್ತು ಇನ್ಶೂರೆನ್ಸ್. ಇಪ್ಪತ್ತನೇ ವರ್ಷದ ಮೈಲುಗಲ್ಲಿನ ಬಂಪರ್ ಕೊಡುಗೆ. ಡಿಪಾಸಿಟ್ಗಳ ಮೇಲೆ ಮುನ್ನೂರ ತೊಂಬತ್ತೊಂಬತ್ತು ದಿನಗಳಿಗೆ ಶೇಕಡ ಹತ್ತರಷ್ಟು, ಹಿರಿಯ ನಾಗರಿಕರಿಗೆ ಮುನ್ನೂರ ತೊಂಬತ್ತೊಂಬತ್ತು ದಿನಗಳಿಗೆ ಶೇಕಡ ಹತ್ತು ಪಾಯಿಂಟ್ ಐವತ್ತರಷ್ಟು ಆಕರ್ಷಕ ಬಡ್ಡಿ ದರ. ಅಲ್ಲದೆ ಒಂಬೈನೂರ ತೊಂಬತ್ತೊಂಬತ್ತು ದಿನಗಳಿಗೆ ಹತ್ತು ಪಾಯಿಂಟ್ ಇಪ್ಪತ್ತೈದರಷ್ಟು, ಮುನ್ನೂರ ಅರವತ್ತಾರು ದಿನಗಳಿಗೆ ಶೇಕಡ ಒಂಬತ್ತರಷ್ಟು, ಮುನ್ನೂರ ಅರವತ್ತೇಳು ದಿನಗಳಿಗೆ ಶೇಕಡ ಎಂಟರಷ್ಟು ಹಾಗೂ ಏಳ್ನೂರ ಮೂವತ್ತು ದಿನಗಳಿಗೆ ಶೇಕಡ ಹತ್ತರಷ್ಟು ಆಕರ್ಷಕ ಬಡ್ಡಿ ದರ. ಈ ಕೊಡುಗೆ ಕೆಲವೇ ದಿನಗಳು ಮಾತ್ರ. ಸಹಕಾರಿ ಕ್ಷೇತ್ರದಲ್ಲೇ ಮಾದರಿಯಾದ ಉತ್ತರ ಕನ್ನಡ ಜಿಲ್ಲೆಯ ಹೆಮ್ಮೆಯ ಸಹಕಾರಿ. ಡೆಪಾಸಿಟ್ ಮೇಲೆ ಆಕರ್ಷಕ ಬಡ್ಡಿ ದರಗಳು ಹದಿನೈದು ದಿನಗಳಿಂದ ಐದು ವರ್ಷಗಳವರೆಗೆ. ಆಕರ್ಷಕ ಬಂಪರ್ ರಿಕರಿಂಗ್ ಯೋಜನೆಗಳು, ಲಖ್ಪತಿ ಯೋಜನೆ, ಕಲ್ಯಾಣ ನಿಧಿ ಯೋಜನೆ, ಭವಿಷ್ಯ ನಿಧಿ ಯೋಜನೆ ಮತ್ತು ಮಕ್ಕಳ ಭವಿಷ್ಯ ನಿಧಿ ಯೋಜನೆ. ಅಲ್ಲದೆ ಮಾಸಿಕ ವರಮಾನ ಯೋಜನೆ ಶೇಕಡಾ ಎಂಟರಷ್ಟು ಪ್ರತಿ ವರ್ಷ ಬಡ್ಡಿ ದರದಲ್ಲಿ. ಅಂಜಲಿ ಕ್ಯಾಶ್ ಸರ್ಟಿಫಿಕೇಟ್ ಪಡೆಯಿರಿ ದ್ವಿಗುಣ ಹಣ ತೊಂಬತ್ತೊಂಬತ್ತು ತಿಂಗಳುಗಳಲ್ಲಿ. ನಮ್ಮ ಸಹಕಾರಿಯ ವೈಶಿಷ್ಟ್ಯತೆಗಳು: ದುಡಿಯುವ ಬಂಡವಾಳ ಒಂದು ಸಾವಿರದ ಮುನ್ನೂರ ಎಪ್ಪತ್ತೊಂದು ಕೋಟಿ, ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ವಾರ್ಷಿಕ ವಹಿವಾಟು ಎಂಟು ಸಾವಿರದ ಒಂದೂರ ನಲವತ್ತಾರು ಕೋಟಿ, ಕಾರ್ಯಕ್ಷೇತ್ರ ಕರ್ನಾಟಕ ರಾಜ್ಯ. ಸಿಬ್ಬಂದಿಗಳು ಹಾಗೂ ಪಿಗ್ಮಿ ಏಜೆಂಟರು ಸೇರಿ ಅಂತೂ ಒಂದು ಸಾವಿರದ ಐನೂರ ಮೂವತ್ನಾಲ್ಕು ಉದ್ಯೋಗಾವಕಾಶ ನೀಡಲಾಗಿದೆ. ಒಂದೇ ಸೂರಿನಡಿಯಲ್ಲಿ ವಿವಿಧ ಸೇವೆ ಎಂಬ ಪರಿಕಲ್ಪನೆಯಡಿಯಲ್ಲಿ ಆರ್ಟಿಜಿಎಸ್, ಎನ್ಇಎಫ್ಟಿ, ಮನಿ ಟ್ರಾನ್ಸ್ಫರ್ ಸೇವೆ, ವೆಸ್ಟರ್ನ್ ಯೂನಿಯನ್, ಮನಿಗ್ರಾಮ್, ಟ್ರಾನ್ಸ್ಫಾಸ್ಟ್, Ria Money, Muthoot global pay, e stamping ಸೇವೆ, ತ್ವರಿತ ಹಾಗೂ ಸುಲಭ ಪಾವತಿ ಮೂಲಕ ಎಲ್ಐಸಿ ಪ್ರೀಮಿಯಂ ಕಂತು ತುಂಬಿರಿ. ಪ್ಯಾನ್ ಕಾರ್ಡ್, ಜನರಲ್ ಇನ್ಶೂರೆನ್ಸ್, ಆರೋಗ್ಯ, ಸ್ಟಾಕ್, ಕಟ್ಟಡ, ಆರೋಗ್ಯ ಕಾರ್ಡ್ ಸೌಲಭ್ಯ, ಮಣಿಪಾಲ್, ಫಾದರ್ ಮುಲ್ಲರ್ಸ್, ಸರ್ಕಾರದ ಯಶಸ್ವಿನಿ ಯೋಜನೆ, ಕಸ್ತೂರ್ಬಾ ಆಸ್ಪತ್ರೆ ಮಣಿಪಾಲ್ ಇದರ ನೋಂದಣಿ ಹಾಗೂ ಮಾಹಿತಿ ಕೇಂದ್ರ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಶಾಖೆಗಳಿಗೆ ಸಂಪರ್ಕಿಸಿರಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ ಶಾಖೆ ಅಥವಾ ವೆಬ್ಸೈಟ್ ಅನ್ನು ಸಂಪರ್ಕಿಸಿ. ಕರ್ನಾಟಕದ ಒಂಬತ್ತು ಜಿಲ್ಲೆಗಳಲ್ಲಿ ನೂರ ಹನ್ನೊಂದು ಶಾಖೆಗಳು. ಅರವತ್ತನೇ ವರ್ಷದ ಸಂಭ್ರಮದಲ್ಲಿರುವ ಶಿವಾಜಿ ಚೌಕದ ಸಾರ್ವಜನಿಕ ಗಜಾನನೋತ್ಸವ ಮಂಡಳಿಯಿಂದ ಮಂಗಳವಾರದಂದು ಮಧ್ಯಾಹ್ನ ಸಾರ್ವಜನಿಕ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಇನ್ನು ಸ್ಕಾಡ್ವೇಸ್ ಸಂಸ್ಥೆಯ ಕಾರ್ಯನಿರ್ವಾಹಕ ನಿರ್ದೇಶಕ ಡಾಕ್ಟರ್ ವೆಂಕಟೇಶ್ ನಾಯ್ಕ್ ಅವರು ಅನ್ನ ಸಂತರ್ಪಣೆಗೆ ಚಾಲನೆ ನೀಡಿದರು. ಇನ್ನು ಈ ಒಂದು ಸಾರ್ವಜನಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ದೇವರ ಪ್ರಸಾದ ಸ್ವೀಕರಿಸಿದರು.
ಹುಬ್ಬಳ್ಳಿಯ ಅಕ್ಕಿ ಕಂಪನಿಯೊಂದು ತಮ್ಮ ಪ್ರಚಾರಕ್ಕಾಗಿ ಯಲ್ಲಾಪುರ ಪಟ್ಟಣದ ಹಲವು ಸರ್ಕಾರಿ ಆಸ್ತಿಯನ್ನು ವಿರೂಪಗೊಳಿಸಿದೆ. ಸರ್ಕಾರಿ ಕಚೇರಿ, ಗೋಡೆ ಸೇರಿ ಖಾಲಿ ಜಾಗ ಇದ್ದಲ್ಲೆಲ್ಲ ಈ ಕಂಪನಿಯವರು ತಮ್ಮ ಭಿತ್ತಿಪತ್ರಗಳನ್ನು ಅಂಟಿಸುತ್ತಿದ್ದಾರೆ. ಪುಕ್ಕಟೆ ಜಾಹೀರಾತು ಅಳವಡಿಸುವ ಜನ ಬೀದಿ ದೀಪದ ಕರೆಂಟ್ ಕಂಬವನ್ನು ಸಹ ಬಿಡುತ್ತಿಲ್ಲ. ಇನ್ನು ಪಟ್ಟಣದಲ್ಲಿ ಎಲ್ಲೆಂದರಲ್ಲಿ ಅಕ್ರಮ ಜಾಹೀರಾತುಗಳು ಕಾಣಿಸುತ್ತಿದೆ. ನಿಯಮಗಳ ಪ್ರಕಾರ ಜಾಹೀರಾತು ಹಾಕುವ ಮುನ್ನ ಪಟ್ಟಣ ಪಂಚಾಯತ್ನ ಅನುಮತಿ ಪಡೆಯಬೇಕು. ಇದಕ್ಕೆ ಸಂಬಂಧಿಸಿದ ಶುಲ್ಕ ಪಾವತಿಸಬೇಕು. ಜೊತೆಗೆ ಪ್ಲಾಸ್ಟಿಕ್ ಬಳಕೆ ಮಾಡುವ ಹಾಗಿಲ್ಲ. ಆದರೆ ಇದೆಲ್ಲವನ್ನು ಮೀರಿ ಎಲ್ಲೆಂದರಲ್ಲಿ ಜಾಹೀರಾತುಗಳು ಕಾಣಿಸುತ್ತಿವೆ. ಜ್ಯೋತಿಷ್ಯ, ಶುಭಾಶಯಗಳ ಜೊತೆ ವಿವಿಧ ಕಾರ್ಯಕ್ರಮ ಹಾಗೂ ಶಾಲಾ ಕಾಲೇಜುಗಳ ಜಾಹೀರಾತುಗಳು ಸಹ ರಾರಾಜಿಸುತ್ತಿದೆ. ಈ ರೀತಿ ಜಾಹೀರಾತು ಅಳವಡಿಸಿದ ಬಹುತೇಕರು ಸರ್ಕಾರಕ್ಕೆ ಹಣ ಪಾವತಿಸಿಲ್ಲ. ನಿಷೇಧಿತ ಪ್ಲಾಸ್ಟಿಕ್ ಬಳಕೆ ಮಾಡಿದ್ದರೂ ಅಧಿಕಾರಿಗಳು ಕ್ರಮ ಜರುಗಿಸಿಲ್ಲ. ಇನ್ನು ಕೆಲವರು ಅನುಮತಿ ಪಡೆದು ಜಾಹೀರಾತು ಅಳವಡಿಸಿದ್ದಾರೆ. ಅನುಮತಿ ಪಡೆಯದೇ ಇರುವ ಜಾಹೀರಾತುಗಳನ್ನು ತೆರವು ಮಾಡಲಾಗುವುದು. ಬೀದಿ ದೀಪ ಹಾಗೂ ಇನ್ನಿತರ ಸರ್ಕಾರಿ ಆಸ್ತಿ ವಿರೂಪಗೊಳಿಸಿದವರ ವಿರುದ್ಧ ಕ್ರಮ ಜರುಗಿಸುತ್ತೇವೆ ಎಂದು ಯಲ್ಲಾಪುರ ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿ ಸುನೀಲ್ ಗಾವಡೆ ತಿಳಿಸಿದ್ದಾರೆ. ಚಿಕಿತ್ಸೆಗಾಗಿ ಜಿಲ್ಲಾಸ್ಪತ್ರೆಗೆ ದಾಖಲಾಗಿದ್ದ ರೋಗಿಯ ಸಂಬಂಧಿಯೋರ್ವರಿಗೆ ಅಲ್ಲಿನ ವೈದ್ಯರು ಅವ್ಯಾಚ್ಯ ಶಬ್ದದಿಂದ ನಿಂದಿಸಿದ್ದಾರೆ ಎಂದು ಆರೋಪಿಸಿ ಮಹಿಳೆಯೋರ್ವಳು ವೈದ್ಯರಿಗೆ ಚಪ್ಪಲಿಯಿಂದ ಹೊಡೆದು ಹಲ್ಲೆ ಮಾಡಿರುವ ಘಟನೆ ಚಿಕ್ಕಮಗಳೂರು ಜಿಲ್ಲೆಯ ಮಲ್ಲೇಗೌಡ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿದೆ. ಇನ್ನು ಮೂಳೆ ತಜ್ಞ ವೆಂಕಟೇಶ್ ಎಂಬುವರಿಗೆ ಮಹಿಳೆ ಚಪ್ಪಲಿಯಿಂದ ಹೊಡೆದು ಶರ್ಟ್ ಮತ್ತು ಕುತ್ತಿಗೆ ಪಟ್ಟಿ ಹಿಡಿದು ಎಳೆದಾಡಿ ಹಲ್ಲೆ ಮಾಡಿದ್ದಾಳೆ. ಇನ್ನು ಹಲ್ಲೆ ಮಾಡಿರುವ ಮಹಿಳೆಯ ಸಹೋದರ ಎರಡು ಗುಂಪುಗಳ ನಡುವೆ ಗಲಾಟೆ ಉಂಟಾಗಿದ್ದ ಗಲಾಟೆಯಲ್ಲಿ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದ. ಈ ವೇಳೆ ಅಲ್ಲಿನ ವೈದ್ಯ ವೆಂಕಟೇಶ್ ಎಂಬುವವರು ಆ ಯುವಕನ ಅಕ್ಕನಿಗೆ ಅವ್ಯಾಚ್ಯ ಶಬ್ದದಿಂದ ಬೈದು ನಿಂದಿಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಇನ್ನು ವೈದ್ಯರು ಚಿಕಿತ್ಸೆಯಲ್ಲಿ ಇರುವಾಗಲೇ ಸ್ಥಳಕ್ಕೆ ಬಂದ ಮಹಿಳೆ ವೈದ್ಯ ವೆಂಕಟೇಶ್ ಅವರ ಶರ್ಟ್ನ ಕುತ್ತಿಗೆ ಪಟ್ಟಿ ಹಿಡಿದು ಎಳೆದಾಡಿ ಚಪ್ಪಲಿಯಿಂದ ಹೊಡೆದಿದ್ದಾರೆ. ಏಕಾಏಕಿ ಓರ್ವ ಮಹಿಳೆ ವೈದ್ಯರ ಮೇಲೆ ಹಲ್ಲೆ ಮಾಡಿರುವುದನ್ನು ಖಂಡಿಸಿರುವ ಆಸ್ಪತ್ರೆಯ ಉಳಿದ ವೈದ್ಯರು ಹಾಗೂ ಸಿಬ್ಬಂದಿಗಳು ತಕ್ಷಣ ಒಪಿಡಿ ಬಂದ್ ಮಾಡಿ ಹಲ್ಲೆ ಮಾಡಿರುವ ಮಹಿಳೆ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅಷ್ಟೇ ಅಲ್ಲದೆ ತಮಗೆ ರಕ್ಷಣೆ ನೀಡಬೇಕೆಂದು ಆಗ್ರಹಿಸಿ ಆಸ್ಪತ್ರೆ ಎದುರು ಪ್ರತಿಭಟನೆ ನಡೆಸಿದ್ದಾರೆ.